ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಗೆಳೆಯರ ಬಳಗವು ದೇವಾಲಯದ ಎಲೆ ಹೂವಿನ ಗೊಬ್ಬರ ತಯಾರಿಕೆ ಶೂನ್ಯ ತ್ಯಾಜ್ಯ ಕೇಂದ್ರದ ಉದ್ಘಾಟನೆ. ಬಿ.ಕೆ. ಶಿವರಾಮ್ ಅವರ ನೇತೃತ್ವದಲ್ಲಿ ಈ ಉಪಕ್ರಮವು ಮಲ್ಲೇಶ್ವರಂನ ಶೂನ್ಯ ತ್ಯಾಜ್ಯ ಸಾಮೂಹಿಕ ಗೆಳೆಯರ ಬಳಗದ ಹಾಗೂ ಬಿಬಿಎಂಪಿ ಸಹಯೋಗದ ಪ್ರಯತ್ನವಾಗಿದೆ. ಈ ಉಪಕ್ರಮವನ್ನು ಬಿಬಿಎಂಪಿ ಮತ್ತು ಬೆಂಗಳೂರಿನ ರೋಟರಿ ಮಿಡ್ಟೌನ್ ಸಹಯೋಗದಲ್ಲಿ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಅನೂಪ್ ಅಯ್ಯಂಗಾರ್, ರೋಟರಿ ಬೆಂಗಳೂರು ಮಿಡ್ಟೌನ್ ಅಧ್ಯಕ್ಷೆ ಪಳನಿ ಲೋಗನಾಥನ್, ರೋಟರಿ ಇಂದಿರಾನಗರ ಅಧ್ಯಕ್ಷೆ ಶ್ರೀಮತಿ ಸುಪ್ರಿಯಾ ಕಂದಾರಿ, ಕೆಎಚ್ಆರ್ಐ ಸಿಇಒ ದಯಾನಂದ ಶ್ರೀವಲ್ಲಭ ಮತ್ತು ಈ ಯೋಜನೆಯೊಂದಿಗೆ ಸಹಕರಿಸಿದ ಇತರ ಸಾಮಾಜಿಕ ಸೇವಾ ಸಂಸ್ಥೆಗಳು ಭಾಗವಹಿಸಿದ್ದರು. ದೇವಸ್ಥಾನದ ಆವರಣದಲ್ಲಿ ಬೀಳುವ ಎಲೆಗಳು ಮತ್ತು ಭಕ್ತಾದಿಗಳು ತಂದುಕೊಡುವ ಹೂವುಗಳು ಮತ್ತು ತುಳಸಿ ಎಲೆಗಳನ್ನು ದೇವರಿಗೆ ಅಲಂಕರಿಸಿದ ನಂತರ ಮಾರನೆಯ ದಿನ ಹೂಗಳನ್ನು ಬಿಸಾಡುವ ಬದಲು ಹಸಿ ಕಸದಿಂದ ಗೊಬ್ಬರ ತಯಾರಿಕೆ ಮಾಡಿ ಸಾರ್ವಜನಿಕರಿಗೆ ಮಾರಾಟ ಮಾಡಿ ಬಂದಂತಹ ಹಣವನ್ನು ದೇವಸ್ಥಾನದ ಅಭಿವೃದ್ಧಿಗೆ ಬಳಕೆ ಮಾಡುವುದು ಮತ್ತು ದೇವಸ್ಥಾನದ ಆವರಣದ ಗಿಡಗಳಿಗೆ ಗೊಬ್ಬರ ಹಾಕಿ ಪರಿಸರ ರಕ್ಷಣೆ ಮಾಡುವ ಉದ್ದೇಶ. ಹಸಿ ಕಸ ಮತ್ತು ಒಣ ಕಸವನ್ನು ವಿಂಗಡಣೆ ಮಾಡಿ ಪರಿಸರ ಉಳಿಸಿ ಪ್ರಕೃತಿ ಬೆಳೆಸುವ ಕಾರ್ಯ ಮಾಡಲಾಗುತ್ತಿದೆ ಎಂದು ಅನೂಪ್ ಅಯ್ಯಂಗಾರ್ ಅವರು ಹೇಳಿದರು.
ನಂದಿ ತೀರ್ಥದಲ್ಲಿ ಇವತ್ತು ಇದು ಕಾಂಪೋಸ್ಟಿಂಗ್ ಸ್ಟೇಷನ್ನ ಒಂದು ಲೈಕ್ ಉದ್ಘಾಟನೆ ಮಾಡಿದ್ದಾರೆ. ಬಂದು ಇವಾಗ ಈ ಕೆಲಸ ಇವಾಗ ನಮಗೆ ಇವಾಗ ಚೆನ್ನಾಗಾಗಬೇಕು. ಇದಕ್ಕೆ ಇವಾಗ ಕಾಡುಮಲ್ಲೇಶ್ವರ ಇದ್ರ ಗೆಳೆಯರ ಬಳಗದಿಂದ ಇವಾಗ ಶಿವರಾಮ್ ಸಾಹೇಬ್ರದ್ದು ಒಂದು ಸಹಕಾರ ಇದೆ. ಹಾಗೂ ಇದು ಹಲವಾರು ಆರ್ಗನೈಸೇಷನ್ಸ್, ಇವಾಗ ರೋಟ್ರಿ ಇರ್ಬೋದು, ಆಮೇಲೆ ಇವಾಗ ಮಲ್ಲೇಶ್ವರಂ ಸೋಷಿಯಲ್ಸ್ ಇರ್ಬೋದು, ಆಮೇಲೆ ಇದು ಗ್ರೀನ್ ಇನಿಷಿಯೇಟಿವ್ ಇವಾಗ ಜನ ಇರ್ಬೋದು, ಹಾಗೂ ಇವಾಗ ವಲ್ಲಭ ಅವರು, ಇವರೆಲ್ಲ ಸೇರಿಬಿಟ್ಟು ಲೈಕ್ ಇದನ್ನೊಂದು ಸಕ್ಸಸ್ಫುಲ್ ಕಾರ್ಯಕ್ರಮ ಮಾಡಿದ್ದಾರೆ. ಲೈಕ್ ಇಲ್ಲಿ ಸುತ್ತಮುತ್ತ ಲೈಕ್ ಇರೋ ಟೆಂಪಲ್ಗಳಲ್ಲಿ ಏನೇ ವೇಸ್ಟ್ ಜನ್ರೇಟ್ ಆದರೂ ಇಲ್ಲ ಇನ್ಮೇಲೆ ಇದು ಹೂವಿರ್ಬೋದು, ತುಳಸಿ ಇರ್ಬೋದು, ಇದನ್ನು ಸೆಗ್ರಿಗೇಟ್ ಮಾಡಿ ಒಂದು ಇವಾಗ ಗೊಬ್ಬರ ಮಾಡಿ ಇಲ್ಲಿ ಇವಾಗ ಪರಿಸರಕ್ಕೆ ಇದನ್ನು ವಾಪಸ್ ಕೊಡಬೇಕು ಅಂತ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಆಮೇಲೆ BBMP ಸಹಕಾರ ತುಂಬ ಮುಖ್ಯವಾಗಿ ತುಂಬ ಇದೆ ಇದರಲ್ಲಿ. ಇವಾಗ BBMP ಸಹಕಾರನೂ ತುಂಬ ಇದೆ. ಲೈಕ್ ಈ ಕಾರ್ಯಕ್ರಮಗಳು ಲೈಕ್ ಇನ್ನೂ ಹಲವು ಕ್ಷೇತ್ರಗಳಲ್ಲಿ ಇದಾಗುತ್ತೆ ಅಂತ ನಾವು ನಂಬಿದ್ದೀವಿ. ಸೊ ಈ ಭಾಗದ ಬೆಂಗಳೂರಲ್ಲಿ ಲೈಕ್ ಬಂದು ಲೈಕ್ ಇದು ಮೊದಲನೇ ಸತಿ ಇದಾಗ್ತಿರೋದಿಲ್ಲಿ.
ನಮಸ್ಕಾರ.
ಈ ಕಾನ್ಸೆಪ್ಟ್ ಬಂದು ಪರಿಸರದಿಂದ ಪರಿಸರಕ್ಕೆ ಅಂತ ಒಂದು ಕಾನ್ಸೆಪ್ಟ್ ಇದು. ಪರಿಸರದಿಂದ ಹೂವು, ಎಲೆ, ಬಾಳೆದಿಂಡಿ ಇರ್ಬೋದು, ಏನೇನು ದೇವ್ರಿಗೆ ನಾವು ಅರ್ಪಿಸ್ತೀವಿ, ಮತ್ತು ಅದನ್ನು ಶ್ರೆಡ್ ಮಾಡಿ ಎಲ್ಲ ಅದನ್ನು ಸ್ಮಾಲ್ ಪಾರ್ಟಿಕಲ್ಸ್ ಮಾಡಿ ಪರಿಸರಕ್ಕೆ ವಾಪಸ್ ಕೊಟ್ಟು ಗಿಡಗಳನ್ನ, ಮರಗಳನ್ನ ಚೆನ್ನಾಗಿ ಬೆಳೆಸೋವಂಥ ಒಂದು ಕಾನ್ಸೆಪ್ಟು ಇದು. ಒಳ್ಳೆ ಇನಿಷಿಯೇಟಿವ್ ಬ್ಯಾಂಗ್ಳೂರು ನಾರ್ತ್ಗೆ. ಪ್ರಾಬ್ಲಿ ಬ್ಯಾಂಗ್ಳೂರಲ್ಲಿ ಬಿಬಿಎಂಪಿ ವತಿಯಿಂದ ಮತ್ತು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ, ಇಲ್ಲಿ ಮಲ್ಲೇಶ್ವರಂ ಅಸೋಸಿಯಲ್ಸು ಎಲ್ಲರೂ ಸೇರಿ ಫಸ್ಟ್ ಟೈಮ್ ಇದನ್ನು ಇಲ್ಲಿ ಮಾಡಿದ್ದೀವಿ. ಇದು ಚೆನ್ನಾಗಿ ನಡೀಲಿ, ಇದು ಎಲ್ಲ ದೇವಸ್ಥಾನಗಳಲ್ಲಿ ಇನ್ಸ್ಟಾಲ್ ಆಗಿ ಒಂದು ಪರಿಸರಕ್ಕೆ ಒಂದು ಒಳ್ಳೇದಾಗಲಿ ಅಂತ ಹೇಳಿ ನಾನು ಈ ಒಂದು ಇದರಲ್ಲಿ ಬಯಸ್ತೇನೆ. Thank you.
ನಮಗೆ ಇವತ್ತು ತುಂಬ ಖುಷಿ, ಯಾಕಂದರೆ ನಮ್ಮದು ಲೀಫ್ ಆ್ಯಂಡ್ ಫ್ಲವರ್ ಸ್ಟೇಷನ್ ಶುರು ಆಗಿದೆ. ಅದು ಎರಡು ಮಿಷೀನು ರೆಡಿ ಆಗಿದೆ, ಇನಾಗ್ರೇಷನ್ ಶುರು ಆಗಿದೆ. ಇವತ್ತಿಂದ ಆ್ಯಕ್ಚುಲಿ ಹೇಳಿದರೆ ನಿಜ ಕೆಲಸ ಶುರು ಆಗುತ್ತೆ. So many people to thank. ಅವ್ರ ಹೆಸರೆಲ್ಲ ಹೇಳ್ಕೊಂಡ್ರೆ we can't even finish this bite, but it is a big moment for all of us. So many organizations coming together. Zero Waste Collective has about 7-8 organizations. Plus BBMP has supported us tremendously. So ಅದರಿಂದ ನಮಗೆ ವಿಪರೀತ ಖುಷಿ.
This much to add, that this cooperation should continue. It should not stop with this. This is not a culmination or anything. Now this is a continuing process, and this is what should happen now.